ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಏನು ಬಿಗ್ ಬಾಸ್ ನೋಡುವಂತ ವೀಕ್ಷಕರೆಲ್ಲ ಈಗಲೇ ವೆಯ್ಟ್ ಮಾಡ್ತಾ ಇದ್ರು ಕಿಚ್ಚನ ಪಂಚಾಯತ್ಗೋಸ್ಕರ. ಆ ಒಂದು ಕಿಚ್ಚನ ಪಂಚಾಯತಿ ಕುರಿತಾದಂತ ಪ್ರೋಮೋ ಈಗ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಏನಪ್ಪಾ ಇದೆ ಅಂದ್ರೆ, ನಮ್ಮ Kichcha Sudeep sir full rugged look ನಲ್ಲಿ ಒಂದು ಮಾತು ವ್ಯಕ್ತಿಯನ್ನ ಗೆಲ್ಲಿಸುತ್ತೆ, ಅದೇ ಮಾತು ಒಂದು ವ್ಯಕ್ತಿತ್ವವನ್ನ ಕೆಡಿಸುತ್ತೆ. ಜೋರಾದ ಮಾತು, ಮೃದುವಾದ ಮಾತು, ಇವುಗಳ ಮಧ್ಯೆ ಸರಿಯಾದ ಮಾತು. ಈ ಒಂದು ವಾರ ಯಾರೆಲ್ಲ ಮಾತುಗಳು ಸರಿಯಾಗಿತ್ತು ಮತ್ತೆ ಯಾರೆಲ್ಲ ಮಾತುಗಳು ಸರಿಯಾಗಬೇಕು ಅಂತ ಫುಲ್ ಮಾಸ್ ಆಗಿ ಡೈಲಾಗ್ ಹೊಡೆಯುವಂತ ಒಂದು ಪ್ರೋಮೋ ಈಗ ರಿಲೀಸ್ ಆಗಿದೆ. ಏನು ನೀವೆಲ್ಲರೂ ಈಗಾಗಲೇ ವೀಕ್ಷಕರು ನೋಡಿದಿರಿ, ಈ ಒಂದು ವಾರ ತುಂಬಾ ಅಂದ್ರೆ ತುಂಬಾ ಮಾತನ್ನ ಹರಿಬಿಟ್ಟಿದ್ರು ಮನೆಯಲ್ಲಿದ್ದಂತಹ ಕಂಟೆಸ್ಟೆಂಟ್ಗಳು. ಅದರಲ್ಲೂ ಮುಖ್ಯವಾಗಿ ಸುಧಿ ಅವರು ಮತ್ತು ashwinigowda ಅವರ ಬಾಯಲ್ಲಂತೂ ತುಂಬಾ ಅಂದ್ರೆ ತುಂಬಾ ಮಾತುಗಳನ್ನೇ ಬಂದಿತ್ತು. ಆ ಒಂದು ಮಾತುಗಳ ಕುರಿತಂತಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಬಿಗ್ ಬಾಸ್ ನೋಡುವಂತ ವೀಕ್ಷಕರಲ್ಲಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಬೇಜಾರಿತ್ತು, ಅಸಮಾಧಾನವಿತ್ತು. ಇದರ ಕುರಿತಾಗಿ ಸುದೀಪ್ ಸರ್ ಪಂಚಾಯತಿಯಲ್ಲಿ ಪ್ರಶ್ನೆ ಮಾಡ್ಲೇಬೇಕು, ಸರಿಯಾದಂತ ಬುದ್ಧಿ ಕಲಿಸ್ಲೇಬೇಕು ಈ ಇಬ್ಬರು ಕಂಟೆಸ್ಟೆಂಟ್ಗಳಿಗೆ ಅಂತ ಎಲ್ಲರೂ ಹೇಳ್ತಾ ಇದ್ರು, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಅರ್ಧ ಅದರ ಕುರಿತಂತಾಗೇನೆ ಈಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಇವತ್ತು ಏನು ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಮನೆ ಮಂದಿಯಲ್ಲಿ ಯಾರೆಲ್ಲ ಈ ಒಂದು ವೀಕು ನಾಲಿಗೆ ಅರಿಬಿಟ್ಟು ಇದ್ರು, ತಪ್ಪು ತಪ್ಪಾಗಿ ಮಾತಾಡಿದ್ರು, ಅವ್ರಿಗೆಲ್ಲ ಸರಿಯಾದಂತಹ ಮಾತಿನ ಚಾಟಿ ಏಟ್ ಕೊಟ್ಟಿದ್ದಾರೆ ಅಂತ ಈಗ ತಿಳಿದು ಬರ್ತಾ ಇದೆ. ಈಗಾಗ್ಲೇ ಸಾಟರ್ಡೆ ಎಪಿಸೋಡ್ ನ ಶೂಟಿಂಗ್ ಪ್ರಾರಂಭವಾಗಿದೆ. ಸುಧಿ ಅವ್ರಿಗಂತೂ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿರೋ ಕುರಿತಾಗಿ ಈಗ ಮಾಹಿತಿ ಬರ್ತಾ ಇದೆ. ಸುಧಿ ಅವರೇನು ಮಾತನ್ನ ಹರಿಬಿಟ್ಟಿದ್ರು ಎಪಿಸೋಡ್ ನಲ್ಲಿ, ಏನು ರಕ್ಷಿತಾ ಶೆಟ್ಟಿ ವಿಚಾರವಾಗಿ ಸೆಡೆ ಅಂದಿದಾಗಿರ್ಬೋದು, ನಾಳೆಗಳಿಗೆ ನಾಲಿಗೆಗಳು ಸೀಳ್ ಬಿಡ್ತೀನಿ ಅಂದಿದಾಗಿರ್ಬೋದು, ನೀನೇನ್ ದೊಡ್ಡ ಕಿಲಾಡಿ ಅನ್ಕೊಂಡ್ಬಿಟ್ಟಿದ್ಯಾ ಅಂದಿದಾಗಿರ್ಬೋದು. ಅಂಡ್ ashwinigowda ಅವ್ರ ಹತ್ರ ಹೋಗ್ಬಿಟ್ಟು ನೈಸ್ ಮಾಡ್ಬಿಟ್ಟು ashwinigowda ಅವರು ದಂಗೆ ಹೇಳೋ ತರ ತರಕಾರಿ ಕಟ್ ಮಾಡದೆ ಇರಿ ಅಂದ್ಬಿಟ್ಟು ಅಶ್ವಿನಿ ಗೌಡಗೆ ಏನೋ ಉರಿತಾ ಇರೋ ಬೆಂಕಿಗೆ ಎತ್ಕೊಂಡೋಗಿ ಪೆಟ್ರೋಲ್ ಸುರಿಯೋ ತರ ಇವರು ಅಲ್ಲೋಗಿ ಮಾಡಿದ್ದಾಗಿರ್ಬೋದು. ಇದು ಎಲ್ಲಾ ವಿಚಾರ ಕುರಿತಂತಾಗಿ ಸುದೀಪ್ ಸರ್ ಸುಧಿ ಅವರಿಗೆ ಸರಿಯಾದಂತ ಕ್ಲಾಸ್ ತಗೊಂಡಿದ್ದಾರೆ ಈ ಒಂದು ಎಪಿಸೋಡ್ ನಲ್ಲಿ ಅಂತ ತಿಳಿದು ಬರ್ತಾ ಇದೆ. ಅಂಡ್ ashwinigowda ಅವ್ರಿಗೆ ಏನು ಕಳೆದ ಕಿಚ್ಚನ ಪಂಚಾಯಿತಿಯಲ್ಲಿ ಸಹ ಅವರು ಇರುವಂತ ರೀತಿ ಕುರಿತಾಗಿ ಸುದೀಪ್ ಸರ್ ಫುಲ್ ಕ್ಲಾಸ್ ತಗೊಂಡಿದ್ರು. ಈಗ ಮತ್ತೆ ಈ ಒಂದು ಎಪಿಸೋಡ್ ನಲ್ಲಿ ಮತ್ತೆ ಅವ್ರು ಮಾತಾಡ್ತಾ ಇರುವಂತ ಮಾತುಗಳ ಕುರಿತಾಗಿರ್ಬೋದು, ಪದ ಬಳಕೆ ಕುರಿತಾಗಿರ್ಬೋದು, ಅವರ ಒಂದು ಕುರಿತಾಗಿ ತುಂಬಾ ಅಂದ್ರೆ ತುಂಬಾನೇ ಕ್ಲಾಸ್ ತಗೊಂಡಿರೋ ಬಗ್ಗೆ ಮಾಹಿತಿ ಬರ್ತಾ ಇದೆ. ಅಂಡ್ ತುಂಬಾನೇ ಬುದ್ಧಿ ಮಾತು ಹೇಳಿರೋದ್ರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಹೊರಗಡೆ ಇರುವಂತ ವ್ಯಕ್ತಿತ್ವಗಳನ್ನ ನಿಮ್ಮ ಮಾತಿನ ಮೂಲಕವಾಗಿ ನಿಮ್ಗಿರುವಂತ ವ್ಯಕ್ತಿತ್ವವನ್ನು ನೀವೇ ಕೆಡಿಸ್ಕೊಳ್ತಾ ಇದ್ದೀರಾ. ಹೊರಗಡೆ ಈಗಾಗ್ಲೇ ಇರುವಂತ ಹೆಸರು ಸಹ ನಿಮ್ಗೆ ಕೆಡ್ತಾ ಇದೆ ನಿಮ್ಮ ಮಾತಿನ ಮೂಲಕ, ನೀವು ಮನೇಲಿರುವಂತ ಬಿಹೇವಿಯರ್ನ ಮೂಲಕ. ಸೊ ದಯವಿಟ್ಟು ನೀವು ಮನೆಯಿಂದ ಹೊರಗಡೆ ಇದ್ದಾಗ ಯಾವ ತರ ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ ಯಾವ ತರ ಇದ್ರಿ, ಅಟ್ಲೀಸ್ಟ್ ಅದನ್ನಾದ್ರೂ ಉಳಿಸ್ಕೊಂಡು ವಾಪಸ್ ಹೋಗಿ ಇಲ್ಲಿ ಬಂದು ಕೆಟ್ಟೋರಾಗಿ ಹೋಗ್ಬಿಡಿ ಅನ್ನೋ ತರ ಬುದ್ಧಿ ಮಾತುಗಳು ಹೇಳಿರೋದು ಈಗ ಮಾಹಿತಿ ತಿಳಿದು ಬರ್ತಾ ಇದೆ. ashwinigowda ಅವರು ಏನು ಈ ಸೀಸನ್ ಪ್ರಾರಂಭವಾದಾಗ್ಲಿಂದನೂ ಪ್ರತಿಯೊಂದು ಎಪಿಸೋಡ್ ನಲ್ಲಿ ಅವ್ರ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಮಾತಾಡ ಆಗಿರ್ಬೋದು, ಮಾತನ್ನ ಹರಿಬಿಡ್ತಾ ಇರೋದಾಗಿರ್ಬೋದು, ಪದ ಬಳಕೆ ಆಗಿರ್ಬೋದು, ತುಂಬಾ ನೆಗೆಟಿವ್ ಆಗಿದೆ. ಈ ಒಂದು ಸೀಸನ್ ನಲ್ಲಿ ಈ ಈ ಒಂದು ಸೀಸನ್ ಏನ್ ಟ್ವೆಲ್ ಸೀಸನ್ ಟ್ವೆಲ್ತ್ ಸೀಸನ್ ಇದೆ, ಇಷ್ಟೊಂದು ಮಟ್ಟಿಗೆ ಜನಗಳಿಗೆ ರೀಚ್ ಆಗೋದಕ್ಕೆ ಮುಖ್ಯವಾದಂತ ಕಾರಣನೇ ashwinigowda ಅವರು. ಅದು ನೆಗೆಟಿವ್ ಆಗಿ ರೀಚ್ ಆಗ್ಬಿಟ್ರು, ಪಾಸಿಟಿವ್ ಆಗಿ ರೀಚ್ ಆಗಿದ್ರೆ ತುಂಬಾ ಒಳ್ಳೇದಾಗ್ತಾ ಇತ್ತು. ಬಟ್ ನೆಗೆಟಿವ್ ಆಗಿ ರೀಚ್ ಆಗ್ಬಿಟ್ರು, ನೆಗೆಟಿವ್ ಆಗಿ ಜನಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಕೆಟ್ಟೋರಾಗ್ಬಿಟ್ಟಿದ್ದಾರೆ ashwinigowda ಅವರು.
ಅವರ ಒಂದು ಪದ ಬಳಕೆ ಸರಿಯಾದಂತ ರೀತಿಯಲ್ಲಿ ಇಲ್ಲ. ಬೇರೆ ಒಂದು ಕಂಟೆಸ್ಟೆಂಟ್ ಗಳನ್ನ ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ವೇ ಅಲ್ಲಿ ಮಾತಾಡೋದಾಗ್ಲಿ, ಬಿಹೇವ್ ಮಾಡೋದಾಗ್ಲಿ ಮಾತಾಡ್ತಾ ಇದ್ದಾರೆ. ಕಳೆದ ವಾರ ನಡೆದಂತಹ ಎಪಿಸೋಡ್ ನ ನಂತರ ashwinigowda ಅವರು ಇನ್ನು ಮುಂದೆ ಆದ್ರೂ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಇರ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಯಾಕಂದ್ರೆ ಕಳೆದ ಪಂಚಾಯತಿಯಲ್ಲಿ ಕಿಚ್ಚ ಸರ್ ಅಷ್ಟೊಂದು ಕ್ಲಾಸ್ ತಗೊಂಡಿದ್ರು, ಅವ್ರಿಗೆ ಬುದ್ಧಿವಾದ ಸಹ ಹೇಳಿದ್ರು. ಬಟ್ ಈ ಒಂದು ಸಹ ವಾರನೂ ಸಹ ಅವರ ಪದ ಬಳಕೆ ಅದೇನೆ ಕಂಟಿನ್ಯೂ ಆಯ್ತು. ಕಾವ್ಯ ಅವ್ರ ಮೇಲೆ ಅವರು ಜೋರ್ ಜೋರಾಗಿ ಮಾತಾಡಿದಾಗಿರ್ಬೋದು, ಬಕೀಟ್ ಅಂದಿದ್ದಾಗಿರ್ಬೋದು. ಅಂಡ್ ಏನು ಮಂಡೇ ಎಪಿಸೋಡ್ ನಲ್ಲೇ ರಘು ಅವ್ರ ವಿರುದ್ಧವಾಗಿ ದಂಗೆ ಎದ್ದು ರಘು ಅವ್ರ ವಿರುದ್ಧ ಮಾತಾಡಿದ ಬಾ ಮಾತಾಡಿದ್ದಾಗಿರ್ಬೋದು. ನನಗೆ ರೆಸ್ಪೆಕ್ಟೇ ಬೇಕು, ನೀನು ಅಂದ್ರೆ ನಾನು ತಡ್ಕೊಳ್ಳೋದಿಲ್ಲ ಅಂತ ಮಾತಾಡಿದವರು. ಮತ್ತೆ ಎಕ್ಸ್ಪೆಷಲಿ ಈ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಸುಧಿ ಅವರ ಮ್ಯಾಟರ್ನ ಕುರಿತಾಗಿ ashwinigowda ಅವ್ರನ್ನ ಮಾತಾಡೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿ ಬರ್ತಾ. ಏನಪ್ಪಾ ಅಂದ್ರೆ ಸುಧಿ ಅವರು ಸೆಡೆ ಅಂದಾಗ ಆಗಿರ್ಬೋದು ಅಥವಾ ನಾಳೆಗೆ ಸೀಳ್ ಬಿಡ್ತೀನಿ ಇಲ್ಲ ಅಂದ್ರೆ ದೊಡ್ಡ ಕಿಲಾಡಿನ ಅಂತ ಮಾತಾಡ್ಬೇಕಾದ್ರೆ ashwinigowda ಅವ್ರು ನೀವು ಅವ್ರ ಜೊತೆಲೇ ಇದ್ಕೊಂಡು ನಿಮ್ಗೆ ಅವ್ರ ಜೊತೆಲಿ ಕಂಫರ್ಟ್ ಝೋನ್ ಇದ್ದು ಸಹ ನೀವು ಅವ್ರಿಗೆ ಬುದ್ಧಿ ಮಾತಾಡಿಲ್ಲ, ಇಲ್ಲ ಅಂದ್ರೆ ಇದು ನೀವು ಮಾತಾಡಿದ ತಪ್ಪು ಅನ್ನೋ ಒಂದು ಮಾತನ್ನ ನೀವು ಹೇಳಿಲ್ಲ. ಮನೆಯಲ್ಲಿ ಬೇರೆ ಯಾರಾದ್ರೂ ಸಹ ಕೇವಲ ನೀನು ಅಂದ್ರೆ ಏ ಅಂದ್ರೆ ಅಷ್ಟೊಂದೆಲ್ಲ ರಿಯಾಕ್ಟ್ ಆಗೋ ನೀವು ಸುಧಿ ಅವ್ರ ವಿಚಾರದಲ್ಲಿ ಯಾಕೆ ಅದು ತಪ್ಪು ಅಂತ ಸುಧಿ ಅವ್ರಿಗೆ ಹೇಳಿಲ್ಲ ಅನ್ನೋ ಒಂದು ವಿಚಾರ ಸಹ ಇಲ್ಲಿ ಬಂದಿದೆ. ಅಂಡ್ ಏನು ಬಿಗ್ ಬಾಸ್ ಪನಿಷ್ಮೆಂಟ್ ಆಗಿ ashwinigowda ಅವ್ರಿಗೆ ಜೈಲ್ಗೆ ಕಳ್ಸಿದ್ರು. ಆ ಜೈಲಿಗೆ ಕಳ್ಸಿದ್ದಂತ ಸಿಚುವೇಶನ್ ಸಹ ಪನಿಷ್ಮೆಂಟ್ ಆಗಿ ತಗೊಳ್ದೆ ಮನೆ ವ್ಯಕ್ತಿಗಳ ವಿರುದ್ಧವಾಗಿ ಅವರು ದಂಗೆ ಎದ್ದು ಏನು ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳು ಊಟ ಮಾಡದೇ ಇರೋ ತರ ಮಾಡಿದ್ರು. ಅಂಡ್ ಮನೇಲಿದ್ದಂತ ಫುಡ್ನೆಲ್ಲ ತಿನ್ನೋದು ತಿಂದು ಹಂಗೆ ರೆಸ್ಟ್ ರೂಮ್ ಅಲ್ಲಿ ಬ್ರಷ್ಗಳನ್ನೆಲ್ಲ ತಗೊಂಡೋಗಿ ಬಾತ್ರೂಮ್ ಒಳಗಡೆ ಹಾಕೋದಕ್ಕೆ ಪ್ರಯತ್ನ ಪಟ್ಟು ಬಾತ್ರೂಮ್ ಅಲ್ಲಿ ಬ್ರಷ್ಗಳನ್ನೆಲ್ಲ ಹಾಕಿದ್ರು. ಇದ್ರ ಕುರಿತಾದಂತೆ ಎಲ್ಲ ಕ್ಲೀನ್ ಆಗಿ ಸುದೀಪ್ ಸರ್ ಈ ಒಂದು ಎಪಿಸೋಡ್ ನಲ್ಲಿ ashwinigowda ಅವ್ರನ್ನ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಕಳೆದ ಎಪಿಸೋಡ್ ನಲ್ಲಿ ಕೆಲವು ವಿಚಾರಗಳ ಬಗ್ಗೆ ashwinigowda ಅವ್ರ ಹತ್ರ ಇನ್ನೂ ಸ್ಟ್ರಾಂಗ್ ಆಗಿ ಕೇಳಬೇಕಾಯ್ತು ಸುದೀಪ್ ಸರ್ ಅನ್ನೋ ಭಾವನೆ ತುಂಬಾ ಜನಗಳಲ್ಲಿತ್ತು. ಬಟ್ ಈ ಒಂದು ಎಪಿಸೋಡ್ ನಲ್ಲಿ ಮುಂದಿನ ಎಪಿಸೋಡ್ ಗಳಿಂದ ಈ ಒಂದು ಇದು ಏನು ಮಾತಿನ ಜಾಲ ಏನು ಅರಿಬಿಡ್ತಾ ಇದಾರೆ, ಅವರ ಏನು ಆ ಮಾತನ್ನ ಮಿಸ್ ಮಾಡಿ ಮಾತಾಡ್ತಾ ಇದಾರೆ, ಆ ಮಾತುಗಳ ಮುಂದೆ ಬರ್ದೇ ಇರೋ ತರ ಸರಿಯಾದಂತ ರೀತಿಯಲ್ಲ ಬುದ್ಧಿ ಕಲಿಸಿದ್ದಾರೆ, ಸರಿಯಾದಂತ ರೀತಿಯಲ್ಲಿ ಮಾತಿನ ಮೂಲಕವೇ ಚಾಟಿ ಬೀಸಿದ್ದಾರೆ ಅನ್ನೋದ್ರ ಮೂಲಕ ಈ ಒಂದು ಎಪಿಸೋಡ್ ತುಂಬಾ ಅಂದ್ರೆ ತುಂಬಾ ಹೈ ವೋಲ್ಟೇಜ್ ಆಗಿರುತ್ತೆ ಅಂತ ತಿಳಿದು ಬರ್ತಾ ಇದೆ. ashwinigowda ಮತ್ತೆ ಸುಧಿ ಅವ್ರ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಕೌಂಟರ್ ಕೊಟ್ಟಿದ್ದಾರೆ ಸುದೀಪ್ ಸರ್. ಅವ್ರ ಕಡೆಯಿಂದ ಕ್ಷಮಾಪಣೆ ಸಹ ಕೇಳಿಸಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸುಧಿ ಅವರು ಮತ್ತು ashwinigowda ಅವರು ಪದೇ ಬಳಕೆ ಮಾಡ್ತಾ ಇರೋದಕ್ಕೆ ಸುದೀಪ್ ಸರ್ ಯಾವ ರೀತಿಯಾಗಿ ಕ್ಲಾಸ್ ತಗೋಬೇಕು, ತಗೊಂಡಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಸದ್ಯದ ಮಟ್ಟಿಗೆ ಇರೋ ಮಾಹಿತಿ ಪ್ರಕಾರ ತುಂಬಾನೇ ತುಂಬಾನೇ ಗರಂ ಆಗಿದ್ದಾರೆ. ಅವ್ರು ಮಾಡಿದ ಮಾತಾಡಿದಂತ ಮಾತುಗಳು ಇನ್ನು ಮುಂದೆ ಎಪಿಸೋಡ್ಗಳು ರಿಪೀಟ್ ಆಗದೆ ಇರೋ ತರ ಅವ್ರ ಬುದ್ಧಿ ಕಲಿಸೋ ತರ ಸುದೀಪ್ ಸರ್ ತುಂಬಾನೇ ಕ್ಲಾಸ್ ತಗೊಂಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಇದಾಗಿದೆ ಇವತ್ತಿನ ಪ್ರೋಮೋ. ಏನು ನಮ್ಗೆ ಹೈಲೈಟ್ ಆಗಿ ಕಾಣಿಸ್ತಾ ಇರೋದು ಪ್ರೋಮೋದಲ್ಲೇ ಅವರೊಂದು ಮಾತುಗಳು ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಗಿದೆ. ಒಂದು ಮಾತು ಮನುಷ್ಯನ ಗೆಲ್ಲಿಸುತ್ತೆ, ಒಂದು ಅದೇ ಮಾತು ಆ ಮನುಷ್ಯನ ವ್ಯಕ್ತಿತ್ವವನ್ನ ಬೇಕಾದ್ರೆ ಹಾಳು ಮಾಡ್ಬಿಡುತ್ತೆ. ಜೋರಾಗಿ ಮಾತಾಡ್ತಾರೆ, ಮೃದುವಾಗಿ ಮಾತಾಡ್ತಾರೆ, ಜೋರಾಗಿ ಮಾತಾಡಿದ್ರು ಮೃದುವಾಗಿ ಮಾತಾಡಿದ್ರು ಅದು ಸರಿಯಾದಂತ ಮಾತಾಗಿರ್ಬೇಕು ಅನ್ನೋ ಒಂದು ಪಂಚ್ ಲೈನ್ಸ್ ಸಹ ಇದೆ ಒಂದು ಪ್ರೋಮೋದಲ್ಲಿ. ಸೊ ಇವತ್ತಿನ ಎಪಿಸೋಡ್ ಅಂತ ಹಂಡ್ರೆಡ್ ಪರ್ಸೆಂಟ್ ಮಸಾಲೆಯಿಂದ ಕೂಡಿರುತ್ತೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಈ ಪ್ರೋಮೋದ ಕುರಿತಾಗಿ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮುಂದಿನ ಪ್ರೋಮೋ ರಿಲೀಸ್ ಆಗಿದ್ದ ತಕ್ಷಣ ನನ್ನ ಕಡೆಯಿಂದ ರಿವ್ಯೂ ಇರುತ್ತೆ, ಡೈಲಿ ಎಪಿಸೋಡ್ಸ್ ನ ರಿವ್ಯೂ ಇರುತ್ತೆ.
ನನ್ನ ಚಾನಲ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಡೈಲಿ ನಡೆಯುವಂಥ ಎಪಿಸೋಡ್ಸ್ ನಲ್ಲಿ ನಿಮ್ಮ ಭಾವನೆ ಏನು, ನಿಮಗೆ ಎಪಿಸೋಡ್ಸ್ ಯಾವ ತರ ಅನಿಸ್ತಾ ಇರುತ್ತೆ ಅನ್ನೋದು ಕುರಿತಾಗಿ ಇನ್ ಡೀಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ ಜೊತೆಗೆ ರಿವ್ಯೂಸ್ ಮಾಡಿದೀನಿ ನಾನು. ಬೇರೆ ರಿವ್ಯೂವರ್ಸ್ ತರ ಕೇವಲ ಹೈಲೈಟ್ ಆದಂತ ಸಿಚುವೇಶನ್ಸ್ ನ ಮಾತ್ರ ಹೇಳಿದ್ರೆ ಕಂಪ್ಲೀಟ್ ಎಪಿಸೋಡ್ ನಲ್ಲಿ ಏನೆಲ್ಲ ನಡೀತು ಅಂತ ಕುರಿತಾಗಿ ನಾನು ಎಪಿಸೋಡ್ ನ ರಿವ್ಯೂಸ್ ಸಹ ಮಾಡಿ ನನ್ನ ಚಾನಲ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಚಾನಲ್ ವಿಸಿಟ್ ಮಾಡಿ, ಡೈಲಿ ನಡೆಯುವಂತ ಎಪಿಸೋಡ್ಸ್ ನ ರಿವ್ಯೂನ ಮಿಸ್ ಮಾಡದೆ ನೋಡಿ. Thank you, ಧನ್ಯವಾದಗಳು.